ಜಿಂದಾಬಾದ್ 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 ಜಿಂದಾಬಾದ್. घर घर मोदी, हर हर मोदी, घर घर मोदी, हर हर मोदी, हर हर मोदी, घर घर मोदी, हर हर मोदी, घर घर मोदी. जिंदाबाद जिंदाबाद बीजेपी जिंदाबाद, जिंदाबाद जिंदाबाद बीजेपी जिंदाबाद.
बोलो भारत माता के, बोलो भारत माता के, हर हर मोदी, हर हर मोदी, हर हर मोदी, बोलो भारत माता के, बोलो भारत माता के.
घर घर मोदी. वंदे मातरम, वंदे
मातरम.
ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಭಾರತೀಯ ಜನತಾ ಪಕ್ಷಕ್ಕೆ.
बोलो भारत माता की, बोलो भारत माता की, हर हर मोदी, हर हर मोदी.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
kannada ಮರಾಠಿ, ಆಮೇಲೆ kannada ಮೊದಲು ಆಮೇಲೆ ಮರಾಠಿ.
kannada
ಮಹಾಭಾರತನ್ಯಾಗ ಹೆಂಗ್ ಶಕುನಿ ಇದ್ದಲ್ಲ ಹಂಗೆ ದಿಲ್ಲಿ ಒಳಗೆ ಶಕುನಿ ಅವನ ಅಂತ ಆತು. ಸುಳ್ಳ, ಭ್ರಷ್ಟಾಚಾರ, ದೇಶವನ್ನು ಒಡೆಯುವಂಥ ಬಹುತೇಕ ಇಡೀ ಜಗತ್ತಿನಾಗ ಇಂಥ ವಿಚಾರಧಾರೆ ಪಕ್ಷ ಎಲ್ಲೂ ಇಲ್ಲ ಆಗಿರ್ಬೋದು ಮತ್ತು ಇಂಥ ನಾಯಕರು ಎಲ್ಲೂ ಇಲ್ಲ. ಅವ್ರನ್ನ ಮನೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ದಿಲ್ಲಿ ಜನ ಮಾಡಿದ್ದಾರೆ. ಹಿಂಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಎರಡನೇದು, ಕಾಂಗ್ರೆಸ್ಸಲ್ಲಿ ತನ್ನ ಖಾತೆಯನ್ನು ತೆರಲಿಲ್ಲ. ದೇಶದ ರಾಜಧಾನಿ ಒಳಗನ್ನ ರಾಷ್ಟ್ರೀಯ ಪಕ್ಷ ಉಳಿದಿಲ್ಲ. ಹಿಂಗಾಗಿ ಅದು ಅಂತೂ ಕ್ಲೋಸ್ ಆಗ್ತದೆ. ಈಗ ಅದು ಬರುವಂಥ ದಿವಸ ಒಳಗೆ ಪಂಜಾಬ್ ಸರ್ಕಾರನೂ ಬರ್ತದೆ, ಆಪ್ ಸರ್ಕಾರ. ಹಿಂಗಾಗಿ ಕೆಲವೇ ದಿನಗಳಲ್ಲಿ ಈ ದೇಶನಾಗ ಆಪ್ ಅನ್ನುವಂಥ ಒಂದು ಪಕ್ಷ ಐತೆ ಅನ್ನುವಂಥದ್ದು ವಾತಾವರಣ ನಿರ್ಮಾಣ ಆಗಿದೆ. ಹಿಂಗಾಗಿ ಪಾ ಆಪ್ ಪಕ್ಷ, ಆಪ ಅಂದರೆ ಇದು ಪಾಪ. ಏನು ಪಾಪ ಮಾಡಿದ್ರೆ ಅದರ ಪರಿಸ್ ಪಶ್ಚಾತ್ತಾಪ ಈಗ ಆಗೋದನ್ನ. ಹಿಂಗಾಗಿ ಸರ್ವನಾಶ ಆಗಿ ಹೋಗುವಂಥ ಪಕ್ಷದ್ದು ಇವತ್ತು ದಿಲ್ಲಿದವರು ಅದಕ್ಕೆ ನಾಂದಿ ಹಾಡಿದ್ದಾರೆ.
ಸರ್, ಇವಾಗ ಭಾರತೀಯ ಜನತಾ ಪಕ್ಷ ಇದು ಇಷ್ಟು ವರ್ಷಗಳಾದ ನಂತರ ಅಧಿಕಾರ ಚುಕ್ಕಾಣಿಯಲ್ಲಿ ಹುಡುಕಿ ಇಟ್ಕೊ ಹಿಡಿಯಕ್ಕೆ ಹೋಗ್ತಾ ಇದೆ. ಏನು ಇಲ್ಲಿ ಮುಖ್ಯಮಂತ್ರಿ ಚೇರಿಯನ್ನ ಕಾಣಲಿಲ್ಲಾಗಿತ್ತು. ಈಗಾದರೂ ಒಮ್ಮತದಿಂದ ಒಬ್ಬರು ನೇತೃ ಯಾರು ಯಾರು ಮುಖ್ಯಮಂತ್ರಿ ಆಗ್ಬೋದು ಅಥವಾ ಇದ್ರ
ನೋಡ್ರಿ, ಮೋದಿ ಅವರ ನೇತೃತ್ವ, ಪಕ್ಷದ ಕಾರ್ಯಕರ್ತರ ಪರಿಶ್ರಮ, ಸಂಘ ಪರಿವಾರದ ಕಾರ್ಯಕರ್ತರ ಪರಿಶ್ರಮ, ಇವತ್ತು ದಿಲ್ಲಿ ಒಳಗೆ ನಾವು ಮತ್ತೆ ಅಧಿಕಾರ ಬಂದಿದ್ದೀವಿ. ನೋಡ್ರಿ, ಬಹುತೇಕ ಇಡೀ ದೇಶನಾಗ ಅತಿ ಫ್ರೀ ಸ್ಕೀಮ್ ಕೊಟ್ಟವ್ರು ಯಾರಾದರೂ ಇದ್ರೆ ಎಲ್ಲಿ ಆಪ್ ಸರ್ಕಾರ. ಈಗ ಆಪದ್ದು ಪಾಪದ ಕೊಡ ತುಂಬಿತ್ತು, ಹಿಂಗಾಗಿ ಅದನ್ನ ದಿಲ್ಲಿದವರು ವಿಸರ್ಜನೆ ಮಾಡಿದ್ದಾರೆ. ಹಿಂಗಾಗಿ ಯಮುನಾನಾಗನ ಈಗ ಹೋಗೋದದು. ಹಿಂಗಾಗಿ ಮುಖ್ಯಮಂತ್ರಿ ಮಾಡುವಂಥದ್ದು ಭಾಳ ಸಮರ್ಥ ಅದಾರ ಅಲ್ಲಿ. ಹಿಂಗಾಗಿ ನಿಶ್ಚಿತವಾಗಿ ಮಾಡ್ತಾರೆ.
ದಿಲ್ಲಿ ಜನತೆದು ಮತ್ತೊಂದು ಬೇಡಿಕೆ ಇತ್ತು, ಪೂರ್ಣ ರಾಜ್ಯೋತ್ಸವವನ್ನ ನೀಡಬೇಕಂತ. ಈಗಾದ್ರೆ ಕೇಂದ್ರದಲ್ಲೂ ನಿಮ್ಮ ಸರ್ಕಾರ ಇದೆ ಮತ್ತು ರಾಜ್ಯದಲ್ಲೂ ನಿಮ್ಮ ಸರ್ಕಾರ ಇದೆ, ಅದ್ರ ಬಗ್ಗೆ
ಅದನ್ನ ಕೇಂದ್ರೀಯ ನೇತೃತ್ವ ನಿರ್ಣಯ ತಗೋತಾರ ಅದ್ರ ಬಗ್ಗೆ.
दिल्लीमध्ये आज जो निर्णय आलेला आहे ते आप आप म्हणजे पाप, या आपचं पाप सरकारला आज दिल्ली सरकार दिल्लीच्या लोकांनी विसर्जन केलेलं आहे. तर जो शकुनी शकुनीचं प्रतिरूप जो मुख्यमंत्री म्हणजे भ्रष्टाचाराचा कळस, त्याचबरोबर खोटं सांगायचं, देशातले देशविरोधी ताकदांना समर्थन करायचं काम या आप पार्टीने केलेलं आहे आणि त्याला दिल्लीकरांनी आज त्यांना जागा दाखवलेला आहे. गेल्या दहा वर्षापासून दिल्लीच्या लोकांना मूर्ख बनवायचं काम या पार्टीने केलेलं आहे. येणाऱ्या काळामध्ये काळात पंजाबमध्ये असणारा जो सरकार आहे ते पण आंतरिक त्यांचा जो तट्टा चालू आहे त्यामुळे ते पण कोसळणार. देशामध्ये भारतामध्ये आप म्हणून एक पार्टी होतं असं लोकांना सांगण्यात येणार आहे सांगण्यात येणार आहे. त्याचबरोबर काँग्रेस पक्ष एक सुद्धा दिल्ली हा राजधानी आहे, एक सुद्धा तिथं त्याचं एम एल ए निवडून आलं नाही म्हटल्यानंतर या पक्षाचा आवश्यकता आहे की नाही या देशाला असं एक प्रश्नचिन्ह निर्माण झालेलं आहे. त्यामुळे दिल्लीकरांना मी अभिनंदन देतो, धन्यवाद देतो आणि मोदी साहेबांच्या नेतृत्वामध्ये भारतीय जनता पार्टीचे कार्यकर्ते, संघ परिवारांच्या कार्यकर्त्यांच्या माध्यमातून हा विजय साध्य झालेला आहे.